ನಮಸ್ಕಾರ ನನ್ನೆಲ್ಲ ಸಮಸ್ತ ಕರ್ನಾಟಕ ಮಹಾಜನತೆಗೆ. ಈ ಒಂದು ವಿಶೇಷ ಲೈವ್ ಕಂಟೆಂಟ್ ವಿಡಿಯೋ ಮೂಲಕ ತಿಳಿಸ್ಬೇಕಾಗಿರ್ತಕ್ಕಂತಹ ವಿಷಯ ಏನಪ್ಪಾ ಅಂತಂದ್ರೆ, ಎಲ್ಲ ನನ್ನ ಆತ್ಮೀಯ ಸನ್ಮಿತ್ರರೇ, ಯುವ ಮಿತ್ರರೇ, ಬಂಧು ಮಿತ್ರರೇ, ರಾಜ್ಯದಲ್ಲಿ ಒಂದು ಕೇಸ್ ಏನು ಓಡಾಡ್ತಾ ಇದೆ, ಆ ಕೇಸ್ನ ಬಹುರೋಚಕ ಟ್ವಿಸ್ಟ್ಗೆ ತಲುಪಿದೆ ಅಂತಕ್ಕಂಥದ್ದು ಬಹಳ ಅಪರೂಪದ ಸಂಗತಿ ಅಂತಕ್ಕಂಥದ್ದನ್ನ ಇಲ್ಲಿ ಭಾವಿಸ್ಕೊಳ್ಬೇಕು. ಯಾಕಪ್ಪ ಅಂತಂದ್ರೆ, ಧರ್ಮಸ್ಥಳದ ಒಂದು ಪ್ರಕರಣ ಏನಿದೆ, ದಿನದಿಂದ ದಿನಕ್ಕೆ ಬಹಳ ವಿಚಿತ್ರ ವಿನಿಮಯವಾಗಿ ತೆರೆದುಕೊಳ್ತಾ ಇದೆ. ನಾವು ಚಿಕ್ಕವರಾಗಿದ್ದಾಗ ಧರ್ಮಸ್ಥಳದ ಬಗ್ಗೆ ಕೇಳಿದಾಗ ಬಹಳ ಪೂಜನೀಯ ಭಾವನೆ ಹುಟ್ಟುತ್ತಾ ಇತ್ತು. ಯಾಕಪ್ಪ ಅಂತಂದ್ರೆ, ಧರ್ಮಸ್ಥಳದ ಮಂಜುನಾಥನ ಹೆಸರು ಕೇಳಿದ್ರೆ ಮೈ ನವಿರೇಳಿಸುತ್ತಿತ್ತು. ಅಂಥ ಒಂದು ಪ್ರತಿಕೂಲ ವಾತಾವರಣ ಇರ್ತಕ್ಕಂತಹ ಧರ್ಮಸ್ಥಳದ ಒಂದು ಈಗಿನ ಒಂದು ಏನು ಅದರ ಸುತ್ತಮುತ್ತ ಹೆಣಿತಕ್ಕಂತಹ ಕತೆಗಳೇನಿದೆ ಅಥವಾ ನಡೀತಕ್ಕಂತಹ ಇತಿಹಾಸ ಏನಿದೆ, ಅದನ್ನು ತಿಳಿದುಕೊಂಡಾಗ ಬಹಳ ಭಯವಾಗತ್ತೆ. ಈಗ ಅನೇಕ ರೀತಿಯಲ್ಲಿ ಅದು ಮುನ್ನೆಲೆಗೆ ಬಂದಿದ್ದು ನಮ್ಗೆ ಗೊತ್ತಾಗಿದ್ದು ಸೌಜನ್ಯ ಸಹೋದರಿಯ ಕೇಸ್ನ ವಿಚಾರವಾಗಿ ನಡೆದಿರ್ತಕ್ಕಂತಹ ಹಲವು ಪ್ರತಿಭಟನೆಗಳು ಮತ್ತು ಸತ್ಯ ಘಟನೆಗಳ ಆಧಾರವಾಗಿ ಏನು ಚಳವಳಿ ಹೋರಾಟ ಪ್ರತಿಭಟನೆಗಳು ನಡೀತು, ಅದರ ಒಂದು ಮುನ್ನೆಲೆಯಿಂದ ನಮ್ಗೆ ಗೊತ್ತಾಗಿರ್ತಕ್ಕಂತಹದ್ದು ಧರ್ಮಸ್ಥಳದ ಚರಿತ್ರೆ. ಸೊ ಧರ್ಮಸ್ಥಳದಲ್ಲಿ ಯಾಕೆಲ್ಲ ಹೀಗೆಲ್ಲ ಆಗ್ತಾ ಇದೆ, ಇವ್ರು ಏನ್ ಸಾಧಿಸಕ್ ಹೊರಟಿದ್ದಾರೆ ಅನ್ನೋದೇ ಬಹಳ ಶೋಚನೀಯ ಸಂಗತಿ ಅಂತಕ್ಕಂಥದ್ದನ್ನ ಇಲ್ಲಿ ಭಾವಿಸ್ಬೇಕು. ಒಟ್ಟಾರೆಯಾಗಿ ನಾನು ಸಂಕ್ಷಿಪ್ತವಾಗಿ ಹೇಳಕ್ ಹೊರಟಿದ್ದೀನಿ. ನ್ಯಾಷನಲ್ ಅಪ್ನಿ ಪಾರ್ಟಿಯ ರಾಜ್ಯಾಧ್ಯಕ್ಷನಾಗಿ ಇವತ್ತಿಗೆ ನಾನು ಒಂದು ವರ್ಷ ಸುದೀರ್ಘವಾಗಿ ನನ್ನ ಪಯಣವನ್ನ ಸಾಗಿಕೊಂಡು ಬಂದಿದ್ದು. ಸೊ ಇನ್ನಷ್ಟು ವರ್ಷಗಳ ನಂತರ ನಾನು ರಾಜ್ಯದಲ್ಲಿ ಪಕ್ಷವನ್ನು ಅಧಿಕಾರಕ್ಕೆ ತರಲು ಬಹಳ ಅವಿರತ ಶ್ರಮದಿಂದ ಹೊರಟಿದ್ದೇನೆ. ಸೊ ನಾಡಿನ ಜನರ ಆಶೀರ್ವಾದ ಬಹಳ ಮುಖ್ಯ ಅಂತಕ್ಕಂಥದ್ದನ್ನ ಇಲ್ಲಿ ಭಾವಿಸಿಕೊಳ್ಳುತ್ತಾ, ಮುಂಬರುವ ದಿನಗಳು ಬಹಳ ಆ ಒಂದು ಪ್ರಕ್ಷುಬ್ಧ ವಾತಾವರಣವನ್ನ ರೂಪಿಸಬಲ್ಲವು ಅಂತಕ್ಕಂಥದ್ದನ್ನು ಕೂಡ ಇಲ್ಲಿ ಮನಗ ಮನಗಾಣಬೇಕಾಗತ್ತೆ. ಯಾಕಪ್ಪ ಅಂತಂದ್ರೆ, ದಿನೇ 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 ಆ ಜನಜೀವನ ನೋಡ್ತಾ ಹೋದಂತೆ ಯಾರಿಗೂ ಭಯ ಅನ್ನೋದೇ ಹೊರಟು ಹೋಗಿದೆ. ಕೊಲೆ, ಸುಲಿಗೆ, ದರೋಡೆ, ಅತ್ಯಾಚಾರಗಳು ಬಹಳ ಆ, ವಿನಮ್ರವಾಗಿ ಅಂದ್ರೆ ವಿ ವಿಕ್ಷಿಪ್ರವಾಗಿ ತೆರೆದುಕೊಳ್ತಕ್ಕಂತಹ ಘಟನೆಗಳಾಗಿ ಹೊರಹೊಮ್ತಾ ಇದೆ. ಕಾನೂನು ಸುವ್ಯವಸ್ಥತೆ ಸಂಪೂರ್ಣವಾಗಿ ಹದಗೆಟ್ಟಿದೆ. ಯಾಕಂತಂದ್ರೆ ನಮ್ಮ ಸರ್ಕಾರಗಳು ಏನು ಆಳ್ತಾ ಇವೆ, ಅವುಗಳು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಫ್ರೀ ಹ್ಯಾಂಡ್ ಕೊಟ್ಟಿದ್ದೆ ಆಗಿದ್ದಲ್ಲಿ ಈ ಕಾನೂನು ಸುವ್ಯವಸ್ಥತೆ ಹದಗೆಟ್ಟಿರ್ತಕ್ಕಂತಹ ಒಂದು ವ್ಯವಸ್ಥೆಯನ್ನ ಸರಿದಾರಿಗೆ ತರ್ತಕ್ಕಂತ ಒಂದು ಕೆಲಸ ಆಗತ್ತೆ. ಕರ್ನಾಟಕ ಪೊಲೀಸ್ ಒಂದು ಒಳ್ಳೆ ಹೆಸರಿದೆ. ಕರ್ನಾಟಕ ಪೊಲೀಸ್ ಡಿಪಾರ್ಟ್ಮೆಂಟ್ ಬಹಳ ಮನಸ್ಪ್ರಾಪ್ತಿಯಂತೆ ಕೆಲಸ ಮಾಡ್ತಕ್ಕಂತಹ ಅಧಿಕಾರಿಗಳು, ಮನೋಬಲವನ್ನ ಹೆಚ್ಚಿಸಿಕೊಂಡು ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳಿದ್ದಾರೆ. ಸೊ ಅನೇಕ ಪ್ರಭೇದ್ಯ ಕೋಟೆಗಳನ್ನ ಭೇದಿಸಿ ಇವತ್ತು ಕಾನೂನು ಸುವ್ಯವಸ್ಥೆಯನ್ನ ಸರಿಯಾಗಿ ತಂದು ಸರ್ವ ಜನಾಂಗದ ಶಾಂತಿಯ ತೋಟ ಆ ಕರ್ನಾಟಕವನ್ನ ಸರ್ವೋದಯದ ಕರ್ನಾಟಕವನ್ನಾಗಿ, ಸುವರ್ಣ ಕರ್ನಾಟಕವನ್ನಾಗಿ ಮಾಡಲು ಬಹಳ ಶ್ರಮ ಪಟ್ಟಿರ್ತಕ್ಕಂಥ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಈ ಮೂಲಕ ಒಂದು ಸಲ್ಯೂಟ್ ಅನ್ನ ನಾನು ನನ್ನ ಮೂಲಕ ಕೊಡ್ತಾ ಇದ್ದೀನಿ. ಅಷ್ಟೇ ಅಲ್ಲ, ಈಗ ನ್ಯಾಯಾಂಗ ವ್ಯವಸ್ಥೆಯು ಕೂಡ ಬಹಳ ಬಲವಾಗಿ ಹೋಗ್ತಾ ಇದೆ. ನ್ಯಾಯಾಂಗ ವ್ಯವಸ್ಥೆ ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ವ್ಯವಸ್ಥೆ ಎರಡೂ ಒಗ್ಗಟ್ಟಾಗಿ ಒಂದು ವಿನಮಯತೆಯಿಂದ ಕೆಲಸ ಮಾಡಿದೇ ಆಗಿದ್ದಲ್ಲಿ ಖಂಡಿತವಾಗ್ಲೂ ಯಾವುದೂ ಕೂಡ ಕೇಸ್ ಕಗ್ಗಂಟಲ್ಲ, ಅದನ್ನ ಭೇದಿಸಬಹುದು ಅಂತಕ್ಕಂಥದ್ದು ಒಂದು ಉತ್ತಮ ಉದಾಹರಣೆ ಸಾಕ್ಷಿ ಆಗಲಿದೆ ಅಂತಕ್ಕಂಥದ್ದನ್ನ ನಾನು ಈ ಮೂಲಕ ನುಡಿತಾ ಇದ್ದೀನಿ. ಯಾಕೆ ಅಪ್ಪ ಅಂತಂದ್ರೆ, ಧರ್ಮಸ್ಥಳದಲ್ಲಿ ಅಪ್ರೂವರ್ ಆಗಿರ್ತಕ್ಕಂಥ ಸಾಕ್ಷಿ ಒಂದು ಬಹಳ ವಿಚಲಿತವಾಗಿ ಆ ಧರ್ಮಸ್ಥಳದ ಪ್ರಕರಣಗಳ ತೆರೆದುಕೊಳ್ತಾ ಇದೆ. ಧರ್ಮಸ್ಥಳದಲ್ಲಿ ಏನು ಹೂತಿಟ್ಟಿರ್ತಕ್ಕಂತ ಅನೇಕ ರೀತಿಯ ಏನು ಅತ್ಯಾಚಾರ ಕೊಲೆಗಳಾಗಿರ್ತಕ್ಕಂಥ ಶವಗಳನ್ನ, ಅವುಗಳ ಸ್ಕಲ್ಗಳನ್ನ ಆ ಒಂದು ವಿಚಾರ ವಿನಿಮಯಕ್ಕೆ ಕಳಿಸಿ ಅವುಗಳ ಒಂದು ಏನು ಇದು ಮಾಡ್ತಾ ಇದ್ದಾರೆ, ತನಿಖೆ ಮಾಡ್ತಾ ಇದ್ದಾರೆ. ಆ ನ್ಯಾಯಾಂಗ ವ್ಯವಸ್ಥೆ ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಎರಡೂ ಒಟ್ಟಿಗೆ ಹೋಗ್ತಾ ಇದ್ದಾರೆ ಅಂದ್ರೆ ಜಯ ಸಿಕ್ಕೇ ಸಿಗುತ್ತೆ ಖಂಡಿತ. ಸೊ ಅಲ್ಲಿ ದಯವಿಟ್ಟು ನಾನು ಪೊಲೀಸ್ ಡಿಪಾರ್ಟ್ಮೆಂಟ್ ಮತ್ತು ಕಾನೂನು ವ್ಯವಸ್ಥೆಯ ನ್ಯಾಯಾಂಗದ ಎಲ್ಲ ನನ್ನ ಸನ್ಮಿತ್ರರಲ್ಲಿ ಮತ್ತು ಸರ್ಕಾರದ ಎಲ್ಲ ರೀತಿಯ ಅಧಿಕಾರಿಗಳು ಮತ್ತು ಸರ್ಕಾರದ ಎಲ್ಲ ರೀತಿಯ ಆ ಏನು ಸಚಿವರು, ಮಿನಿಸ್ಟರ್ಗಳು, ಏನು ಮುಖ್ಯಮಂತ್ರಿಗಳು ಯಾರ್ಯಾರು ಇದ್ದಾರೆ, ನೀವೆಲ್ಲವುಗಳು ದಯವಿಟ್ಟು ಸರ್ಕಾರದ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಮತ್ತು ಪೊಲೀಸ್ ವ್ಯವಸ್ಥೆಯಲ್ಲಿ ದಯವಿಟ್ಟು ಅವ್ರಿಗೆ ಫ್ರೀ ಹ್ಯಾಂಡ್ ಕೊಡೋದ್ರ ಮೂಲಕ ಇಲ್ಲಿರ್ತಕ್ಕಂಥ ಒಂದು ಸಾವಿರಾರು ದಿನಗಳ ಅಂದ್ರೆ ಹಲವಾರು ವರ್ಷಗಳ ಒಂದು ಇದರಿಂದ ಏನು ಈ ಹೋರಾಟ ನಡೀತಾ ಇದೆ, ದಯವಿಟ್ಟು ಇದಕ್ಕೆ ಇತಿಶ್ರೀ ಹಾಡಬೇಕು. ಇಲ್ಲಿ ಏನ್ ನಡೀತಾ ಇದೆ ನಿಜಕ್ಕೂ ಅಂತಕ್ಕಂಥದ್ದು ಬಹಿರಂಗ ಆಗಿ ಜನಕ್ಕೆ ತಿಳಿಯಪಡಿಸಿ, ಇಲ್ಲಿ ಪ್ರಮುಖ ಕಪಟ ನಾಟಕಧಾರಿಗಳಾಗಿ ಏನು ಕೆಲಸ ಮಾಡ್ತಾ ಇದ್ದಾರೆ ಅವರ ಇನ್ನೊಂದು ಮುಖ ಅನಾವರಣ ಆಗ್ಬೇಕು, ಆ ಅನಾವರಣ ಆಗ್ಬೇಕು. ಈ ಸಮಾಜದ ಶಾಂತಿ ವ್ಯವಸ್ಥೆಯನ್ನ ಕಾಪಾಡಬೇಕು. ಬೆಳ್ತಂಗಡಿ ಅಂದ ತಕ್ಷಣನೇ ಆ ಬಹಳ ಭಯಭೀತರಾಗ್ತಾ ಇದ್ದಾರೆ ಜನರು. ಈ ಕರ್ನಾಟಕದಲ್ಲಿ ಅಭೇದ್ಯವಾಗಿ ಜನಿಸಲು ಸಾರಿ ಜನಜೀವನವನ್ನ ಅಸ್ಥಿರಗೊಳಿಸಲು ಯಾರಿಂದಲೂ ಸಾಧ್ಯವಿಲ್ಲ, ಯಾವುದೇ ಶಕ್ತಿಯಿಂದಲೂ ಸಾಧ್ಯವಿಲ್ಲ. ದಯವಿಟ್ಟು ನ್ಯಾಷನಲ್ ಅಪ್ನಿ ಪಾರ್ಟಿಯ ಒಬ್ಬ ರಾಜ್ಯಾಧ್ಯಕ್ಷನಾಗಿ ತನು ಮನ ಧನದಿಂದ ನಾನು ಸಮರ್ಪಣಾ ಮನೋಭಾವದಿಂದ ನ್ಯಾಯಾಂಗ ವ್ಯವಸ್ಥೆಗೆ ಮತ್ತು ಪೊಲೀಸ್ ವ್ಯವಸ್ಥೆಗೆ ನನ್ನ ಸಂಪೂರ್ಣ ಒಂದು ಬೆಂಬಲವನ್ನ ನೀಡ್ತಾ ಇದ್ದೀನಿ.
ಸೌಜನ್ಯ ಸಹೋದರಿಯ ಆ ಒಂದು ಕೇಸ್ನ ಆ ಮೇರೆಗೆ ಏನು ಈ ಒಂದು ಇತಿಹಾಸಗಳು ಸಾಕ್ಷಿಗಳು ತೆರೆದುಕೊಳ್ತಾ ಇದ್ದಾವೆ. ಆದಷ್ಟು ಬೇಗ ಇದಕ್ಕೊಂದು ಇತಿಶ್ರೀ ಆ, ಹಾಡುವಂತಹ ಕೆಲಸ ಆಗ್ಲಿ. ಆ, ದಯವಿಟ್ಟು ಇದಕ್ಕೊಂದು ಅಂತಿಮ ಘಟ್ಟ ತಲುಪಿಸ್ತಕ್ಕಂತ ಒಂದು ವ್ಯವಸ್ಥೆ ಆಗ್ಲಿ. ಆ, ನಿಜವಾಗ್ಲೂ ಧರ್ಮಸ್ಥಳ ಅಂತಂದ್ರೆ ಬಹಳ ಒಂದು ಪೂಜನೀಯ ಮನೋಭಾವನೆ ಮತ್ತೆ ಕರ್ನಾಟಕದಲ್ಲೆಲ್ಲರಲ್ಲಿ ಬರ್ಲಿ. ಸೊ ಈ ಒಂದು ಕೊಲೆ, ಸುಲಿಗೆ, ದರೋಡೆ, ಅತ್ಯಾಚಾರಗಳು ಯಾಕೆ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಈ ಒಂದು ಪ್ರಶ್ನೆಗೆ ದಯವಿಟ್ಟು ಉತ್ತರ ಕಂಡುಕೊಳ್ಳುವಲ್ಲಿ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಮತ್ತು ನ್ಯಾಯಾಂಗ ವ್ಯವಸ್ಥೆ ಇಬ್ಬರು ಸೇರಿ ಈ ಕೆಲಸವನ್ನ ಆ, ಮಾಡಿ ಮುಗಿಸ್ಬೇಕು, ಒಂದು ಇತಿಶ್ರೀ ಹಾಡ್ಬೇಕು. ನಿಮ್ಗೆ ನಮ್ಮ ನ್ಯಾಷನಲ್ ಅಪ್ನಿ ಪಾರ್ಟಿಯ ಕಡೆಯಿಂದ ಸಂಪೂರ್ಣವಾಗಿರ್ತಕ್ಕಂಥ ಸಪೋರ್ಟ್ ಇದೆ. ಯಾವುದೇ ಏನೇ ತೊಂದರೆಗಳು ಅಡೆತಡೆಗಳು ಬಂದ್ರೂ ಕೂಡ ದಯವಿಟ್ಟು ನ್ಯಾಷನಲ್ ಅಪ್ನಿ ಪಾರ್ಟಿ ಅಂತ ನೀವು ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರೆ ಆ, ನನ್ನ ಒಂದು ನಂಬರು ಸಿಗುತ್ತೆ, ಪರ್ಸನಲ್ ನನ್ನ ಡೀಟೇಲ್ಸ್ ಸಿಗುತ್ತೆ. ದಯವಿಟ್ಟು ನನಗೆ ಕಾಂಟ್ಯಾಕ್ಟ್ ಮಾಡಿ. ಅಲ್ಲಿ ಯಾವುದೇ ದೊಡ್ಡ ಶಕ್ತಿ ಆಗಿದ್ರು ಸರಿ, ಅವ್ರು ಎಂತವರೇ ದೊಡ್ಡವರಾಗಿದ್ರು ಸರಿ, ಅವರು minister, chief minister, prime minister, president of India ಅವ್ರ ಜೊತೆಗೆ ಒಳ್ಳೆಯ ಬಾಂಧವ್ಯವನ್ನ ಇಟ್ಕೊಂಡು, ಇನ್ಫ್ಲೂಯೆನ್ಸ್ ಇಟ್ಕೊಂಡು ಅವರು ಮೆರಿತಾ ಇದ್ರು ಕೂಡ ಯಾವುದೇ ಕಾರಣಕ್ಕೂ ಬಿಟ್ಟಪ್ಪ ಅಲ್ಲ. ದಯವಿಟ್ಟು ಮನುಕುಲದ ಒಳಿತಿಗಾಗಿ, ಮನುಕುಲದ ಶ್ರೇಷ್ಠತೆಗಾಗಿ ನಾವೆಲ್ಲ ಬದುಕಬೇಕಾಗಿದೆ. ಜನಜೀವನವನ್ನು ಸುಧಾರಿಸುವಲ್ಲಿ ನಾವೆಲ್ಲರೂ ಒಂದಾಗಿ ಹೆಜ್ಜೆ ಹಾಕಬೇಕಾಗಿದೆ. ಶಾಂತಿಯನ್ನ ಕಾಪಾಡಬೇಕಾಗಿದೆ. ಶಾಂತಿ ಸುವ್ಯವಸ್ಥೆಯ ಮೂಲಕ ಜನಜೀವನ ಒಂದು ಉತ್ತಮ ವ್ಯವಸ್ಥೆಯನ್ನ ಸುಧಾರಿಸಿಕೊಳ್ಳುವಲ್ಲಿ, ಜನಜೀವನವನ್ನ ಜನಜೀವನ ಕ್ರಮವನ್ನ ಕಂಡು ಸುಧಾರಿಸಿಕೊಂಡು ಬದುಕಿ ಬಾಳ್ಬೇಕಾಗಿರ್ತಕ್ಕಂತಹ ದೇವರು ಕೊಟ್ಟ ಬದುಕನ್ನ ನಾವು ಬದುಕಿ ಬಾಳ್ಬೇಕಾದಂತಹ ವ್ಯವಸ್ಥಿತ ಪ್ರತಿಕೂಲ ವಾತಾವರಣವನ್ನ ರೂಪಿಸಿಕೊಳ್ಳೋಣ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ದಯವಿಟ್ಟು ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಒಟ್ಟುಗೂಡಿ ಈ ಒಂದು ಧರ್ಮಸ್ಥಳದಲ್ಲಿ ಏನು ಆ ಅನೈತಿಕ ಚಟುವಟಿಕೆಗಳಾಗಿರ್ಬೋದು, ಅತ್ಯಾಚಾರ, ಕೊಲೆ, ಸುಲಿಗೆ, ದರೋಡೆ ಆ ಚಟುವಟಿಕೆಗಳಾಗಿರ್ಬೋದು, ಇವೆಲ್ಲವುಗಳಿಗೆ ಇತಿಶ್ರೀ ಹಾಡಿ ಪೊಲೀಸ್ ವ್ಯವಸ್ಥೆಗೆ ಮತ್ತು ನ್ಯಾಯ ನ್ಯಾಯಾಂಗ ವ್ಯವಸ್ಥೆಗೆ ನನ್ನ ಸಂಪೂರ್ಣ ಒಂದು ಬೆಂಬಲ ಇದೆ ಅಂತಕ್ಕಂಥದ್ದನ್ನ ಈ ಮೂಲಕ ಇದು ಮಾಡುತ್ತಾ, ಈಗ ಏನು ರೋಚಕ ಟ್ವಿಸ್ಟ್ಗಳ ಮೂಲಕ ಏನು ತೆಗೆದುಕೊಳ್ತಾ ಇದೆ, ಅವೆಲ್ಲವುಗಳಿಗೆ ಒಂದು ತಾರ್ಕಿಕ ಅಂತ್ಯ ಸಿಗ್ಲಿ, ಆ, ತಾರ್ಕಿಕ ಪರಿಹಾರ ಸಿಗ್ಲಿ ಅಂತಕ್ಕಂಥದ್ದನ್ನ ಆ ಅಣ್ಣಪ್ಪ ದೇವ ಆ ಅಣ್ಣಪ್ಪನಲ್ಲಿ ನಾನು ಪ್ರಾರ್ಥಿಸಿಕೊಳ್ಳುತ್ತಾ, ಮಂಜುನಾಥನಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಾ, ನಾಡಿನ ಸಕಲ ಸಿರಿ ವೈಭೋಗಕ್ಕೆ ಆ ದೇವರು ಕೃಪಾರ್ಥನಾಗಲಿ, ಆ ಸರ್ವ ಜನಾಂಗದ ಶಾಂತಿಯ ತೋಟದ ತೋಟದ ಒಳಿತಿಗಾಗಿ ಆ ದೇವರು ಕೃಪಾರ್ಥನಾಗಲಿ, ಎಲ್ಲರ ಜನಜೀವನ ಸುಧಾರಣೆ ಆಗ್ಲಿ, ಎಲ್ಲರ ಜನಜೀವನ ಮಟ್ಟ ಸುಧಾರಣೆ ಆಗ್ಲಿ, ಎಲ್ಲರ ಬದುಕಿಗೂ ಒಳಿತಾಗ್ಲಿ ಎಂದು ಈ ಮೂಲಕ ಹಾರೈಸಿಕೊಳ್ಳುತ್ತಾ, ಧರ್ಮಸ್ಥಳದ ಈ ಒಂದು ಏನು ಚಟುವಟಿಕೆ ನಡೀತಾ ಇದೆ, ಇದಕ್ಕೆ ಆದಷ್ಟು ಬೇಗ ಇತಿಶ್ರೀ ಆ ಸಿಗ್ಲಿ ಅಂತಕ್ಕಂಥದ್ದನ್ನ ಮಂಜುನಾಥನಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಾ, ದಯವಿಟ್ಟು ಒಳ್ಳೆಯದನ್ನ ಮಾಡಿ ಮಾಡುತ್ತಲೇ ಇರಿ, ಒಳ್ಳೆಯದಾಗ್ಲಿ ಎಂದು ಹಾರೈಸುತ್ತಾ ಈ ನನ್ನೊಂದೆರಡು ಮಾತುಗಳನ್ನು ಮುಗಿಸುತ್ತೇನೆ. ಧರ್ಮಸ್ಥಳದ ಶ್ರೀ ಕ್ಷೇತ್ರಕ್ಕೆ ಅತಿ ಶೀಘ್ರದಲ್ಲಿ ಪರಿಹಾರ ದೊರಕಲಿ. ನಮಸ್ಕಾರ.